Hi friends, welcome back to S S G creation. So ಇವತ್ತು ಒಂದು ಹೊಸ ರೀತಿಯ ಬ್ರೈಡಲ್ ಟಸಲ್ಸ್ ಅಂತಲೇ ಹೇಳ್ಬೋದು, ಹ್ಯಾಂಗಿಂಗ್ ಟಸಲ್ಸ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಬಂದು ಈ ರೀತಿ ರಿಂಗ್ ಬೀಡ್ಸು ಬಿಗ್ ಸೈಜಲ್ಲಿ ತೊಗೊಂಡಿದ್ದೀನಿ. ಇದು ಆ್ಯಕ್ಚುಲಿ ಇದು ಬ ತುಂಬ ದಿನ ಆಯಿತು. ನಾವು ಅಷ್ಟೇ ಒಂದು ಸತಿ ಶಾಪಿಂಗ್ಗೆ ಅಂತ ಹೋದಾಗ ಬೇಕಾಗಿರೋದು ಒಂದು, ತೊಗೊಳ್ಳೋದು ಇನ್ನೊಂದು. ಸೊ ಅದ್ರ ಜೊತೆ ಇನ್ನೊಂದು ಕೂಡ ಹಿಡ್ಕೊಂಬಂದಿರ್ತೀವಿ. ಸೊ ಆ ಥರ ನಾನು ತರಕ್ಕೆ ಹೋದಾಗ ಈ ಥರ ರಿಂಗ್ ಬೀಡ್ಸ್ ಇಷ್ಟ ಆಯಿತು, ತೊಗೊಂಬಂದು ತುಂಬ ದಿನ ಆಯಿತು. ಬಟ್ ಇದು ಯಾವ ಸೀರೆಗೆ ಹಾಕಬೇಕು ಅಂತ ಟ್ರೈ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಇವತ್ತು ಸ್ವಲ್ಪ ಫ್ರೀ ಆಗಿದ್ದೀನಿ. ಈ ರಿಂಗಿಗೆ ಒಂದು ಚೆನ್ನಾಗಿ ಲುಕ್ ಕಾಣಿಸುವಂಥ ಒಂದು ಡಿಸೈನ ಟ್ರೈ ಮಾಡ್ತೀನಿ. ಸೊ ಮೋಸ್ಟ್ಲಿ ನೀವು ನೋಡಿರ್ತೀನೋ ಗೊತ್ತಿಲ್ಲ, ಬಟ್ ನಾನು ಮಾತ್ರ ನೋಡಿಲ್ಲ. ಒಂದು ರೀತಿ ನಾನೇ ಕ್ರಿಯೇಟ್ ಮಾಡಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಸೊ ಈ ಡಿಸೈನ್ಗೆ ಈ ಥರ ಬಿಗ್ ಸೈಜಲ್ಲಿರುವಂಥ ರಿಂಗ್ ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ಹಾಗೆ ದಾರ ಬಂದು ಡಾರ್ಕ್ ಬ್ಲೂ ತೊಗೊಂಡಿದ್ದೀನಿ. ಯಾಕಂದರೆ ರೀಸೆಂಟಾಗಿ ಒಂದು ಡಾರ್ಕ್ ಬ್ಲೂ ಸೀರೆಗೆ ತೋರಿಸಿದ್ದೆ ನನ್ನ ಸೀರೆಗೆ, ಅದೇ ಸೀರೆಗೆ ಈ ಥರ ರಿಂಗನ್ನು ಅಟ್ಯಾಚ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಹಾಗಾಗಿ ನಾನು ಡಾರ್ಕ್ ಬ್ಲೂಲೇ ವರ್ಕ್ ಅನ್ನೋದು ಮಾಡ್ತಾ ಇದ್ದೀನಿ. ಸೊ ನಿಮಗೇನಾದರೂ ಇಷ್ಟ ಆದರೆ ಸ್ಯಾರಿಯಲ್ಲಿ ಯಾವ ಕಲರ್ ಇದೆ ನೋಡ್ಕೊಂಬಿಟ್ಟು ಆ ಕಲರ್ ದಾರಲ್ಲೇ ನೀವು ಟ್ರೈ ಮಾಡ್ಬೋದು. ಸೊ ಈ ದಾರ ಬಂದು ಎಂಟು ಎಳೆ ದಾರನ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ಟೋನ್ ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ ನೋಡಿ. ಲೈಟ್ ವೆಯ್ಟ್ ಆಗಿದೆ ಇದು, ಸಿಲ್ವರ್ ಕಲರಲ್ಲಿ ಸಿಗುತ್ತೆ. ಇದರಲ್ಲಿ ಕಲರ್ ಕೂಡ ಆಪ್ಷನ್ ತುಂಬ ಇದೆ. ಸೊ ನಾನು ಬಂದು ಇವೆಲ್ಲ ನಮ್ಮೂರಲ್ಲೇ ತೊಗೊಂಡಿರೋಂಥದ್ದು, ಆಫ್ಲೈನಲ್ಲೇ ತೊಗೊಂಡಿದ್ದೀನಿ. ಸೊ ಹಾಗೆ ಇದಕ್ಕೆ ಬೇಕಾಗಿರುವಂಥದ್ದು ಗಮ್ಮು, ಹಾಗೆ ನೀಡಲ್ಲು, ಕಟ್ ಮಾಡೋದಕ್ಕೆ ಸೀಸರು ಅಷ್ಟೇ. ಇಷ್ಟಿದ್ರೆ ಸಾಕು, ಆರಾಮಾಗಿ ಈ ಒಂದು ಹ್ಯಾಂಗಿಂಗ್ ಟಸಲ್ಸ್ ಅನ್ನೋದು ರೆಡಿ ಆಗುತ್ತೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸೊ ಕಾಮೆಂಟಲ್ಲಿ ಮತ್ತೆ ಪದೇ ಪದೇ ನೀಡಲ್ ನಂಬರ್ ಹೇಳಿ, ಹಾಗೆ ದಾರ ಎಷ್ಟು ಎಳೆ ತೊಗೊತೀರಾ ಅಂತ ಕೇಳ್ತೀರಾ. ಸ್ಟಾರ್ಟಿಂಗಲ್ಲೇ ನೀಡಲ್ ನಂಬರ್ನ ಹೇಳಿರ್ತೀನಿ, ಹಾಗೆ ಎಷ್ಟು ಎಳೆ ದಾರ ತೊಗೊಂಡು ವರ್ಕ್ ಮಾಡ್ತಿದ್ದೀನಿ ಅಂತ ಕೂಡ ಹೇಳಿರ್ತೀನಿ. ಸೊ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಆ ವಿಡಿಯೋದಲ್ಲೇ ಸಿಗುತ್ತೆ. ಸೊ ಮತ್ತೆ ಕಾಮೆಂಟ್ ಹಾಕಿ ಅದೇ ಪ್ರಶ್ನೆನ ಕೇಳಬೇಡಿ. ಹಾಗೆ ಲಾಸ್ಟಲ್ಲಿ ಕೂಡ ಆ ಡಿಸೈನ್ ಪ್ರೈಸ್ ಕೂಡ ಹೇಳಿರ್ತೀನಿ. ಸೊ ಇವತ್ತು ಕೂಡ ಅಷ್ಟೇ. ಸೊ ಈ ಒಂದು ಹೈಯೆಸ್ಟ್ ಪ್ರೈಸ್ ಕೊಡುವ ತೊಗೊಳ್ಳೋಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೋಡಿ, ಈ ದಾರ ಏನಿದೆ ಅಲ್ವಾ, ರಿಂಗ್ ಒಳಗಡೆ ಈ ರೀತಿ ಕ ಪೋಣಿಸ್ಕೊಂಡ್ಬಿಟ್ಟು ಫಸ್ಟ್ ಇದನ್ನು ನಾಟ್ ಹಾಕೊಳ್ಳೋಣ ಒಂದು. ಸೊ ಎರಡು ಎರಡು ನಾಟನ್ನು ಹಾಕ್ಕೊಂಡ್ಬಿಟ್ಟು ಈ ಎಕ್ಸ್ಟ್ರಾ ಥ್ರೆಡ್ ಏನಿದೆಯಲ್ವಾ ಇದನ್ನು ಕಟ್ ಮಾಡ್ಕೊಂಬಿಡೋಣ. ಸೊ ಈ ರೀತಿ ಕಟ್ ಮಾಡಿ ನೀಡಲ್ ಬಂದು ನೋಡಿ, ನಾನು ಮತ್ತೆ ಒಂದು ಸತಿ ಹೇಳ್ತಾ ಇದ್ದೀನಿ, ಹಾಗೆ ಸ್ಕ್ರೀನ್ ಮೇಲೆ ಕೂಡ ಕಾಣಿಸುತ್ತೆ ಅನ್ಕೊತೀನಿ. ಸೊ ನೀಡಲ್ ನಂಬರ್ ಬಂದು ನೈನ್ ತೊಗೊಂಡಿದ್ದೀನಿ.
ಸೊ ನೀಡಲ್ ಬಂದು ನೈನ್ ತೊಗೊಂಡಿದ್ದೀನಿ. ಸೊ ಈಗ ನೋಡಿ, ಈ ಥರ ಎರಡು ನಾಟನ್ನು ರಿಂಗ್ ಮೇಲೆ ರಿಂಗಿಗೆ ಹಾಕಿಬಿಟ್ಟು ಸೊ ಈ ರೀತಿ ಗಂಟು ಹಾಕಿದ ಮೇಲೆ ನೀಡಲ್ನ ರಿಂಗ್ ಒಳಗಡೆ ಹಾಕಿ ದಾರನ ಈ ರೀತಿ ಎಳ್ಕೊಂಡು ಫಸ್ಟು ಇದನ್ನು ಲಾಕ್ ಮಾಡ್ಕೊಳ್ಳೋಣ ಮತ್ತೆ ಒಂದು ಸರಿ. ಸೊ ಈ ರೀತಿ ಒಂದು ಲಾಕನ್ನು ಹಾಕಿದ ಮೇಲೆ ಈಗ ಚೈನ್ಸನ್ನು ಮಾಡ್ಕೊತಾ ಇದ್ದೀನಿ. One two. So ಒಂದು ಸರಿ ಲಾಕನ್ನು ಹಾಕಿದ್ಮೇಲೆ ಟೂ ಚೈನ ಹಾಕೋಬೇಕು. ಟೂ ಚೈನ ಹಾಕಿ ನೀಡಲ್ ಮೇಲೆ ಒಂದು ಬಾರಿ ದಾರನ ಸುತ್ತಕೊಂಡು ಈ ರಿಂಗ್ ಒಳಗಡೆ ಹೋಗಿ ದಾರನ ತಂದು ಎರಡರಿಂದ ಒಂದು ಸರಿ ದಾರನ ಪಾಸ್ ಮಾಡ್ಕೋಬೇಕು, ಮತ್ತು ಎರಡರಿಂದ ಒಂದು ಸರಿ ದಾರನ ಪಾಸ್ ಮಾಡ್ಕೋಬೇಕು. ಅಂದರೆ ಡಬಲ್ ಕ್ರೋಶೆ ವರ್ಕನ್ನು ಮಾಡ್ತಾ ಇದ್ದೀನಿ. ಸೊ ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ ರಿಂಗ್ ಒಳಗಡೆ ಹೋಗಿ ದಾರನ ತಂದು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ, ಮತ್ತೆ ನೀಡಲ್ ಮೇಲೆ ದಾರನ ಸುತ್ಕೊಳ್ಳೋಣ. ಮತ್ತು ರಿಂಗ್ ಬೀಡ್ಸ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಮತ್ತೆ ಡಬಲ್ ಕ್ರೋಶೆ ಕಂಬ. ಸೊ ಮತ್ತೆ ನೀಡಲ್ ಮೇಲೆ ದಾರನ ಸುತ್ಕೋಬೇಕು, ಮತ್ತು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ. ಈ ರೀತಿಯಾಗಿ ರಿಂಗ್ ಕವರ್ ಆಗೋವರೆಗೂ ಕೂಡ ನೀವು ಡಬಲ್ ಕ್ರೋಶೆಯನ್ನು ಹಾಕೋಬೇಕು. ಎಷ್ಟು ಡಬಲ್ ಕ್ರೋಶೆ ಹಾಕೋದು ಅಂತ ಕೂಡ ಹೇಳ್ತೀನಿ. ಸೊ ನೀವು ಕೌಂಟ್ ಹಾಕೋಕ್ಕೆ ಮುಂಚೆ ಫಸ್ಟ್ ನೀವೇನಾದರೂ ಅಂಜಾದ ಮೇಲೆ ಹಾಕೋಂಗಿದ್ರೆ ಕಂಪ್ಲೀಟಾಗಿ ರಿಂಗ್ ಬೀಡ್ಸ್ ಅನ್ನೋದು ಈ ಒಂದು ಡಬಲ್ ಕ್ರೋಶೆದಿಂದ ಕವರ್ ಅನ್ನೋದು ಮಾಡ್ಕೋಬೇಕಾಗತ್ತೆ. ಸೊ ಎಷ್ಟು ಡಬಲ್ ಕ್ರೋಶೆಗಳನ್ನ ಹಾಕ್ತೀನಿ ಅನ್ನೋದು ಕೂಡ ಹೇಳ್ತೀನಿ. ಜಸ್ಟ್ ನೋಡಿ, ನೀಡಲ್ ಮೇಲೆ ಒಂದರಿ ದಾರನ ಸುತ್ತಕೊಂಡು ರಿಂಗ್ ಬೀಡ್ಸ್ ಒಳಗಡೆ ಹೋಗಿ ದಾರನ ತಂದು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ ಈ ರೀತಿ ಡಬಲ್ ಕ್ರೋಶೆ ಕಂಬಗಳನ್ನ ಈ ಒಂದು ರಿಂಗ್ ಬೀಡ್ಸ್ ಒಳಗಡೆ ಹಾಕೋಬೇಕಾಗತ್ತೆ. ಎಷ್ಟು ಡಬಲ್ ಕ್ರೋಶೆ ಕಂಬಗಳನ್ನ ಹಾಕ್ತಾ ಇದ್ದೀನಿ ಅಂತಲೂ ಹೇಳ್ತೀನಿ. ಈ ರಿಂಗ್ ಕವರ್ ಆಗೋವರೆಗೆ ಈ ಡಬಲ್ ಕ್ರೋಶೆ ವರ್ಕ್ ಅನ್ನೋದು ನಾನಿಲ್ಲಿ ಹಾಕ್ತಾ ಇದ್ದೀನಿ ರಿಂಗಿಗೆ. ಸೊ ವಿಡಿಯೋ ಲೆಂತಿ ಆಗುತ್ತೆ, ಫುಲ್ ಕಂಪ್ಲೀಟಾಗಿ ಡಬಲ್ ಕ್ರೋಶೆ ಹಾಕೋದು ತೋರಿಸಿದ್ರೆ ಅಂತ ಹೇಳ್ಬಿಟ್ಟು ಸೊ ಜಸ್ಟ್ ಇಷ್ಟು ಥರ ಹಾಕಿದ್ದೀನಿ. ಸೊ ಇದೇ ರೀತಿಯಾಗಿ ಡಬಲ್ ಕ್ರೋಶೆ ಅನ್ನೋದು ಈ ರಿಂಗ್ ಫುಲ್ಲು ಕವರ್ ಅನ್ನೋದು ನಾನು ಮಾಡ್ಕೊತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ಈ ಒಂದು ರಿಂಗ್ ಬೀಡ್ಸನ್ನು ಡಬಲ್ ಕ್ರೋಶದಲ್ಲಿ ಕವರ್ ಮಾಡಿದ್ದೀನಿ. ಟೋಟಲ್ ಆಗಿ ಇದರಲ್ಲಿ ತರ್ಟಿ ಸಿಕ್ಸ್ ಡಬಲ್ ಕ್ರೋಶನ ಹಾಕಿದ್ದೀನಿ, ಅಂದರೆ ಮೂವತ್ತು ಆರು ಡಬಲ್ ಕ್ರೋಶೆಗಳನ್ನ ಹಾಕಿದ್ದೀನಿ. ಸೊ ಈಗ ನೋಡಿ, ಮೂವತ್ತಾರು ಡಬಲ್ ಕ್ರೋಶೆ ಲಾಸ್ಟ್ ಎಂಡಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ಏನು ನಾವು ಒಂದು ಡಬಲ್ ಕ್ರೋಶೆ ಕಂಬನ ಹಾಕಿದ್ದೀವಲ್ವ, ಸೊ ಅದರೊಳಗಡೆ ನೀಡಲ್ನ ಹಾಕಿ ಇದನ್ನು ಫಸ್ಟು ಲಾಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಲಾಕನ್ನು ಹಾಕಿದ ಮೇಲೆ ಈಗ ಮೇಲೆ ಒಂದು ಸ್ಟೆಪ್ ವರ್ಕ್ ಕೂಡ ಮಾಡ್ಕೋಬೇಕಾಗತ್ತೆ. ಸೊ ಏನಿಲ್ಲ, ಯಾವುದೇ ರೀತಿ ನೀಡಲ್ ಮೇಲೆ ದಾರ ಸುತ್ಕೊಳ್ಳೋದು ಬೇಡ. ಹಾಗೆ ನೋಡಿ, ಡಬಲ್ ಕ್ರೋಶೆ ಕಂಬಗಳನ್ನ ಹಾಕಿದ್ದೀವಲ್ವ ಕೆಳಗಡೆ, ಪ್ರತಿಯೊಂದು ನಿಮಗೆ ಹೋಲ್ ಕಾಣಿಸ್ತಾ ಇರುತ್ತೆ ನೀಟಾಗಿ ಡಬಲ್ ಕ್ರೋಶೆ ಮೇಲೆ ಚೈನ್ ಥರ. ಸೊ ಆ ಒಂದು ಹೋಲಲ್ಲಿ ನೀಡಲ್ನ ಹಾಕಿಬಿಟ್ಟು ದಾರನ ತಂದು ಈ ರೀತಿ ಆ ಚೈನ್ ಸ್ಟಿಚ್ಚನ್ನು ಹಾಕಬೇಕಾಗತ್ತೆ ಒಂದು ಲೈನು. ಸೊ ಯಾವುದೇ ಒಂದು ಹೋಲನ್ನ ನೀವು ಸ್ಕಿಪ್ ಮಾಡುವಂಗಿಲ್ಲ. ಸೊ ಪ್ರತಿ ಒಂದು ಹೋಲಲ್ಲಿ ನೀಡಲ್ನ ಹಾಕಿಬಿಟ್ಟು ದಾರನ ತಂದು ಈಗಿರುವಂಥ ದಾರನ ಲಾಕ್ ಮಾಡಿಕೊಂಡ್ರೆ ಸೊ ಇದು ಒಂದು ರೀತಿ ಹಾಫ್ ಡಬಲ್ ಕ್ರೋಶೆ ಆದರೂ ಅಂತ ಕರೀತಾರೆ, ಹಾಗೆ ಆ ಚೈನ್ ಸ್ಟಿಚ್ ಅಂತಲೂ ಕರೀತಾರೆ. ಆ್ಯಕ್ಚುಲಿ ಇದು ಚೈನ್ ಅಂತಾರೆ ಅನ್ಕೊತೀನಿ ನಾನು. ಸೊ ನೀವೇನಾದರೂ ಹಾಫ್ ಡಬಲ್ ಕ್ರೋಶೆ ಅನ್ನಂಗಿದ್ರೆ ಹಾಕ್ಕೊಳ್ಳಿ, ಹಾಫ್ ಡಬಲ್ ಕ್ರೋಶೆ ಅಂತಲೇ ಅಂದ್ಕೊಂಡು ಹಾಕ್ಬೋದು. ಜಸ್ಟ್ ಏನಿಲ್ಲ, ನೀಡಲ್ ಮೇಲೆ ಏನು ದಾರ ಸುತ್ಕೊಳ್ಳೋದು ಬೇಡ. ಕೆಳಗಡೆ ಏನು ಚೈನ್ ಥರ ಏನು ಕಾಣಿಸ್ತಿದೆ ಆ ಹೋಲಲ್ಲೇ ಈ ಒಂದು ಮೇಲೆ ಹಾಕುವಂಥ ಚೈನ ಹಾಕ್ಕೊಂಡು ಹೋಗಬೇಕು ಅಷ್ಟೇ. ಸೊ ಇದು ಬಂದು ಸ್ವಲ್ಪ ಹಗಲವಾಗಿ ಬರಬೇಕು ಈ ಒಂದು ರಿಂಗ್ ಬೀಡ್ಸಿಗೆ. ಸೊ ಈಗ ಕೆಳಗಡೆ ಏನು ಮೂವತ್ತಾರು ಡಬಲ್ ಕ್ರೋಶಗಳನ್ನ ಹಾಕಿದ್ವಲ್ವ, ಸೊ ಮೇಲೆ ಕೂಡ ಈ ರೀತಿ ಮೂವತ್ತಾರು ಡಬಲ್ ಕ್ರೋಶಕ್ಕೆ ಚೈನ್ಗಳನ್ನೋದು ಈ ರೀತಿ ಹಾಕ್ಕೊಂಡು ಹೋಗಬೇಕು. ಪ್ರತಿಯೊಂದು ಯಾವುದೇ ಒಂದು ಹೋಲ್ನ ಸ್ಕಿಪ್ ಮಾಡೋಂಗಿಲ್ಲ. ಸೊ ಈ ರೀತಿಯಾಗಿ ಮತ್ತೆ ರೌಂಡಾಗಿ ನಾನು ವರ್ಕ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಸೊ ನೀವೇನಾದರೂ ಎರಡು ಥರ ಆಗಲ್ಲ ಅನ್ನೋಂಗಿದ್ರೆ ಡೈರೆಕ್ಟಾಗಿ ರಿಂಗಿಗೆ ನೀವು ತ್ರಿಬಲ್ ಕ್ರೋಶ ವರ್ಕ್ ಕೂಡ ಮಾಡ್ಕೋಬೋದು. ಅದು ಸ್ವಲ್ಪ ಅಗಲವಾಗಿ ಬರುತ್ತೆ. ಸೊ ಅದು ಹಾಕೋದಕ್ಕೆ ಸ್ವಲ್ಪ ದಾರ ಈ ಥರ ಆ ಕಡೆ ಈ ಕಡೆ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಡಬಲ್ ಕ್ರೋಶ ಫಸ್ಟ್ ವರ್ಕ್ ಮಾಡಿ ಮೇಲೆ ಈ ರೀತಿ ಚೈನ್ ಅನ್ನೋದು ಹಾಕಿದ್ದೀನಿ. ನೀವು ಏನಾದರೂ ಎಕ್ಸ್ಪರ್ಟ್ ಇದ್ದರೆ, ಸೊ ನಿಮಗೆ ಪರ್ಫೆಕ್ಟಾಗಿ ಬರ್ತಾಯಿದ್ರೆ ಡೈರೆಕ್ಟಾಗೇ ತ್ರಿಬಲ್ ಕ್ರೋಶ ಹಾಕ್ಕೊಂಡು ಈ ರಿಂಗನ್ನು ನೀವು ಕವರ್ ಮಾಡ್ಕೋಬೋದು. ಸೊ ಮೇಲೆ ಕೂಡ ಕಂಪ್ಲೀಟಾಗಿ ಈ ಒಂದು ವರ್ಕ್ ಅನ್ನೋದು ಮುಗಿಸಿದ್ದೀನಿ. ಲಾಸ್ಟಲ್ಲಿ ಕೂಡ ನೋಡಿ ಒಂದ್ಸರಿ ಆ ಥರ ತಂದು ಇದನ್ನು ಲಾಕ್ ಮಾಡಿಕೊಂಡು ಒಂದು ಟೂ ತ್ರೀ ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಥ್ರೆಡ್ ಅನ್ನೋದು ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ವರ್ಕ್ ಅನ್ನೋದು ಈ ಒಂದು ರಿಂಗ್ ಬೀಡ್ಸ್ಗೆ ಮಾಡ್ಕೋಬೇಕು ಫಸ್ಟು. ಸೊ ನೀವೇನಾದರೂ ಶಾಪಿಂಗ್ ಮಾಡ್ತಾಯಿದ್ರೆ ಸೊ ನಮ್ಮ ವಿಡಿಯೋ ಮೇಲೆ ಸ್ಕ್ರೀನ್ ಮೇಲೆ ಶಾಪಿಂಗ್ ಸ್ಕ್ರೀನ್ ಇದು ಶೋ ಆಗ್ತಾ ಇರುತ್ತೆ. ಸೊ ನಿಮಗೇನಾದರೂ ಸೀರೆ ಶಾಪಿಂಗ್ ಮಾಡಬೇಕಾದ್ರೆ ಆರಾಮಾಗಿ ಅದನ್ನು ಕ್ಲಿಕ್ ಮಾಡಿಕೊಂಡು ನೀವು ಶಾಪಿಂಗ್ನ ಮಾಡ್ಕೋಬೋದು. ಸೊ ಈ ಥರ ಟೂ ತ್ರೀ ಚೈನ್ ಎಕ್ಸ್ಟ್ರಾ ಹಾಕ್ಕೊಂಬಿಟ್ಟು ಇದನ್ನು ಕಟ್ ಮಾಡ್ಕೊಳ್ಳೋಣ. ಈ ಥರ ಕಟ್ ಮಾಡ್ಕೊಂಬಿಟ್ಟು ಇದನ್ನು ಎಳ್ಕೊಂಡು ಥ್ರೆಡನ್ನು ಸೊ ಬ್ಯಾಕ್ ಸೈಡಲ್ಲಿ ಗಮ್ ಹಾಕಿ ಇದನ್ನು ಅಂಟಿಸ್ಕೋಬೇಕಾಗುತ್ತೆ. ಸೊ ಇದು ಬಂದು ಸೀದಾ ರೈಟ್ ಸೈಡ್ ಇದೆ, ಇದು ಬಂದು ರಾಂಗ್ ಸೈಡ್ ಇದೆ. ಸೊ ರಾಂಗ್ ಸೈಡಲ್ಲಿ ಸ್ವಲ್ಪ ಗಮ್ ಹಾಕಿ ಮೇಲೆ ಇದೇನು ಟೂ ತ್ರೀ ಚೈನ್ ಹಾಕಿ ದಾರನ ಕಟ್ ಮಾಡಿದ್ದೀವಲ್ವ, ಇದನ್ನು ಈ ರೀತಿ ಅಂಟಿಸ್ಕೊಂಡ್ಬಿಟ್ರೆ ಬ್ಯಾಕ್ ಸೈಡಲ್ಲಿ ನೀಟಾಗಿ ಕುಂತ್ಕೊಳ್ಳುತ್ತೆ. ಈಗ ನಿಮಗೆ ನೀಟಾಗಿ ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ಸೊ ವೈಟ್ ಮೇಲೆ ನಿಮಗೆ ರಬ್ ಡೌನ್ ಆಗೋದು ಕಲರು ಅದಾಯಿತು. ಸೊ ಬ್ಲೂ ಮೇಲೆ ಬ್ಲೂ ಬಂದು ತುಂಬ ಚೆನ್ನಾಗಿ ಬರ್ತಾ ಇದೆ ವಿಡಿಯೋದಲ್ಲಿ. ಸೊ ನೀಟಾಗಿ ಈ ರೀತಿ ವರ್ಕ್ ಅನ್ನೋದು ಈ ಒಂದು ರಿಂಗ್ ಬೀಡ್ಸ್ನ ಕವರ್ ಮಾಡ್ಕೋಬೇಕು. ನೋಡಿ ಈ ಥರ ರಿಂಗಿಗೆ ಈ ಒಂದು ಬಿಗ್ ಸೈಜಲ್ಲಿ ಒಂದು ರಿಂಗ್ ಅನ್ನೋದು ರೆಡಿಯಾಗಿದೆ. ಸೊ ಇದಕ್ಕೆ ನಾನೀಗ ಗಮ್ ಪೇಸ್ಟ್ ಮಾಡಿಬಿಟ್ಟು ಈ ರೀತಿ ಸ್ಟೋನ್ ಬೀಡ್ಸ್ಗಳನ್ನ ಅಂಟಿಸ್ಕೋಬೇಕಾಗುತ್ತೆ. ಸೊ ಈ ರೀತಿಯಾಗಿ ರಿಂಗ್ ಅನ್ನೋದು ರೆಡಿ ಮಾಡ್ಕೋಬೇಕು. ಸೊ ಸೇಮ್ ಈ ಥರ ರಿಂಗ್ ರೆಡಿ ಮಾಡ್ಕೊಂಡ್ಮೇಲೆ ಈ ಥರ ಸ್ಟೋನ್ ಬೀಡ್ಸ್ಗಳನ್ನ ಗಮ್ ಹಾಕಿ ಫ್ಲವರಲ್ಲಿ ನೀಟಾಗಿ ಕೂರಿಸಿದ್ದೀನಿ. ಸೊ ಇದರಲ್ಲಿ ಕಲರ್ ಆಪ್ಷನ್ ಇದೆ ಅಂತ ಹೇಳಿದ್ನಲ್ಲ, ಸಾಕಷ್ಟು ವೆರೈಟಿ ಸಿಗುತ್ತೆ. ನಿಮ್ಮ ಸ್ಯಾರಿ ಮ್ಯಾಚಿಂಗಲ್ಲಿ ತಂದ್ಕೊಂಡು ಆರಾಮಾಗಿ ನೀವು ಅಂಟಿಸ್ಕೊಂಡು ಈ ರೀತಿಯಾಗಿ ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಯಾವ ಥರ ಅಂದರೆ ಮಿಡ್ಲಲ್ಲಿ ಅಂದರೆ ಈ ಸೈಡು ಆಮೇಲೆ ಈ ಸೈಡು ಒಟ್ಟು ತ್ರೀ ಕಾರ್ನರಲ್ಲಿ ಈ ಥರ ಬೀಡ್ಸ್ಗಳನ್ನ ಅನ್ನೋದು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಸೊ ಗಮ್ ಬಂದು ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಅಗಲವಾಗಿ, ಸೊ ಇದೇ ನೀಡಲ್ ಸಹಾಯದಿಂದಲೇ ಸ್ವಲ್ಪ ಗಮ್ಮನ್ನು ನೀಡಲ್ಗೆ ಈ ಥರ ಅಂಟಿಸ್ಕೊಂಡ್ಬಿಟ್ಟು ಒಂದು ಬೀಡ್ಸನ್ನು ಮಿಡ್ಲಲ್ಲಿ ಸ್ಟಿಕ್ ಮಾಡ್ಕೋಬೇಕು ಈ ಥರ. ಆಮೇಲೆ ನೆಕ್ಸ್ಟ್ ಇನ್ನೂ ಒಂದು ಬೀಡ್ಸು.
ಈ ರೀತಿ ಫ್ಲವರ್ ಶೇಪಲ್ಲಿ ಈ ಒಂದು ಸ್ಟೋನ್ ಬೀಡ್ಸ್ಗಳನ್ನ ಕೂರಿಸ್ಕೋಬೇಕಾಗುತ್ತೆ. ಸೊ ಇದು ಅಳ್ಳುದುರುತ್ತೆ, ವೆಯ್ಟ್ ಇದೆ ಅನ್ನೋ ಚ ಪ್ರಾಬ್ಲಮ್ ಇಲ್ಲ, ತುಂಬ ಲೈಟ್ ವೆಯ್ಟ್ ಆಗಿದೆ ಈ ಬೀಡ್ಸ್ ಬಂದು. ಸೊ ಈ ರೀತಿ ತ್ರೀ ಕಾರ್ನರಲ್ಲಿ ಈ ಒಂದು ಬೀಡ್ಸ್ಗಳನ್ನೋದು ಅಟ್ಯಾಚ್ ಮಾಡಬೇಕು ಪ್ರತಿಯೊಂದು ಗಮ್ ಹಾಕಿ. ಸೊ ಈ ರೀತಿ ಟಸಲ್ಸ್ ಅನ್ನೋದು ರೆಡಿ ಮಾಡ್ಕೋಬೇಕು. ಸೊ ನಿಮಗೆ ಬೇಕಿದ್ದರೆ ಮಾತ್ರ ಈ ಥರ ಓವರಾಲ್ ಲುಕ್ಕು ಕೊಡಿ. ನೋಡ್ಬೋದು ನೀವು ಇದಕ್ಕೂ ಇದಕ್ಕೂ ಯಾವ ಥರ ಲುಕ್ ಇದೆ. ಸ್ವಲ್ಪ ಓವರಾಲ್ ಆಗಿ ಜಾಸ್ತಿ ಗ್ರ್ಯಾಂಡ್ ಆಗಿದೆ, ಇದು ಸಿಂಪಲ್ ಆಗಿದೆ. ಸೊ ಇದೇ ಥರ ಒಂದೇ ಕಾರ್ನರಲ್ಲಿ ಹಾಕಿಬಿಟ್ಟು ಕೂಡ ನೀವು ಆರಾಮಾಗಿ ಈ ಒಂದು ಹ್ಯಾಂಗಿಂಗ್ಸ್ನ ರೆಡಿ ಮಾಡ್ಕೋಬೋದು ನೀವು. ಸೊ ಈ ರೀತಿಯಾಗಿ ಸ್ಯಾರಿಗೆ ಬೇಕಿರುವಂಥ ಎಷ್ಟು ಸಿ ನೋಡ್ಕೊಂಬಿಟ್ಟು ರೆಡಿ ಮಾಡ್ಕೊಳ್ಳಿ. ಸೊ ನಾನು ಬಂದು ಒಂದು ಸಿಕ್ಸ್ರಿಂದ ಸೆವೆನ್ ಪೀಸಸ್ ಮಾತ್ರ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಬಂದು ದೂರ ದೂರದಲ್ಲಿ ಹಾಕ್ತಾಯಿದ್ದೀನಿ. ಸೊ ನಿಮಗೇನಾದರೂ ಹತ್ರ ಬೇಕಿದ್ದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋಬೋದು ನೀವು. ಸೊ ಅದು ಕೂಡ ನಿಮ್ಮ ಮೇಲೆ ಡಿಪೆಂಡ್ ಇರುತ್ತೆ. ಹಾಗೆ ಇದಕ್ಕೆ ಕಾಸ್ಟ್ ಕೂಡ ತುಂಬ ಆಗುತ್ತೆ, ಯಾಕಂದರೆ ವರ್ಕು ಸ್ವಲ್ಪ ಹೆವಿ ಆಗಿದೆ. ಸೊ ಇದಕ್ಕೆ ಸ್ಯಾರಿಗೆ ಅಟ್ಯಾಚ್ ಮಾಡಿ ಫೈನಲ್ ಲುಕ್ಕು ತೋರಿಸಿ ಇದಕ್ಕೆ ಎಷ್ಟು ಪ್ರೈಸ್ ತೊಗೊಳ್ಳೋದು ಅಂತ ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಈ ರೀತಿ ವರ್ಕ್ ಹಾಕೋದು ಆಲ್ಮೋಸ್ಟ್ ನಾನು ತೋರಿಸಿದ್ದೀನಿ. ಸೊ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ರೆ ಈ ವಿಡಿಯೋ ಸಿಗಲಿಲ್ಲ ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಇದ್ರದ್ದು ಫ ವಿಡಿಯೋ ನೋಡಿಕೊಂಡು ಈ ಡಿಸೈನ್ನ ಫಸ್ಟು ಹಾಕ್ಕೊಂಡು ಈ ಥರ ನೀವು ಟ್ರೈ ಮಾಡ್ಬೋದು. ಸೊ ಇದೇ ಥರ ಡಿಸೈನ್ಗೆ ಟ್ರೈ ಮಾಡಬೇಕು ಅಂತ ಏನಿಲ್ಲ, ಬಟ್ ಎಕ್ಸಾಂಪಲ್ ಇದು ಮ್ಯಾಚಿಂಗ್ ಕಲರ್ ಇದೆ, ಹಾಗಾಗಿ ಇದಕ್ಕೆ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಬೇಕಿದ್ರೆ ಸಪ್ರೇಟಾಗಿ ಆ ಪ್ಲೇನ್ ಬಾರ್ಡರ್ ಅಂದರೆ ಇದು ಪಲ್ಲು ಅಂತ ಅಂದ್ಕೊಳ್ಳಿ, ಸಪ್ರೇಟಾಗಿ ಸೀರೆಗೆ ಮಾತ್ರ ಅಟ್ಯಾಚ್ ಮಾಡ್ಕೊಳ್ಳೋಂಗಿದ್ರೆ ಸೊ ಈ ಥರ ಪಲ್ಲುಗೆ ಸೊ ಈ ಥರ ಬೀಡ್ಸ್ಗಳನ್ನ ಫಸ್ಟು ಗಮ್ ಹಾಕಿ ಸ್ಟಿಕ್ ಮಾಡ್ಕೊಂಬಿಡಿ. ಸ್ಟಿಕ್ ಮಾಡಿಕೊಂಡು ಮಿಡ್ಲಲ್ಲಿ ಒಂದು ಫ್ಲವರ್ ಬೀಡ್ಸನ್ನು ಹಾಕಿ ಏನಾದರೂ ಎಕ್ಸ್ಟ್ರಾ ನೀವು ಮಾಡ್ಕೋಬೋದು, ಇಲ್ಲ ಅಥವಾ ಕೆಳಗಡೆ ಕೂಡ ಈ ಥರ ಸ್ಯಾರಿ ಫುಲ್ಲಾಗಿ ನೀವು ಇಟ್ಕೊಂಡು ಕೂಡ ಈ ಥರ ಸಿಂಗಲ್ ಸಿಂಗಲ್ ಆಗಿ ಕೂಡ ನೀವು ಸೀರೆಗೆ ಅಟ್ಯಾಚ್ ಕೂಡ ಮಾಡ್ಕೋಬೋದು. ಸೊ ಈ ಥರ ಎರಡು ರೀತಿ ಕೂಡ ನೀವು ಮಾಡ್ಕೋಬೋದು ಈ ಡಿಸೈನ್ನ. ಸೊ ನಿಮಗೆ ಈ ಥರ ಇಷ್ಟ ಇದ್ದರೆ ಈ ರೀತಿಯಾಗಿ ಮಾಡ್ಕೊಳ್ಳಿ. ಬಟ್ ನಾನು ಬಂದು ಈಗೇನು ವರ್ಕ್ ಮಾಡಿದ್ದೀನಲ್ವ, ಇದಕ್ಕೆ ಈ ಥರ ಫ್ಲವರ್ ಟಸಲ್ಸ್ ಏನಿದೆ, ಫ್ಲವರ್ ಹ್ಯಾಂಗಿಂಗ್ಸ್ ಏನಿದೆ ಇದಕ್ಕೆ ಹಾಕಿ ತೋರಿಸ್ತಾ ಇದ್ದೀನಿ. ಮಧ್ಯದಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ವರ್ಕ್ ಅನ್ನೋದು ಮೊದಲೇ ಮಾಡಿದ್ದೀನಲ್ವ, ಇದಕ್ಕೆ ಈ ರೀತಿಯಾಗಿ ಗಮ್ ಹಾಕಿ ಫಸ್ಟ್ ಇದನ್ನು ಸ್ಟಿಕ್ ಮಾಡ್ತೀನಿ. ಸೊ ಡ್ರೈ ಆದಮೇಲೆ ಒಂದು ಹೊಲಿಗೆ ಅನ್ನೋದು ಅಂದರೆ ಕಾಟನ್ ಥ್ರೆಡ್ಡಿಂದ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟು ಅಟ್ಯಾಚ್ ಮಾಡೋಕ್ಕೆ ಮುಂಚೆ ಈ ಈ ಒಂದು ರಿಂಗ್ ಏನಿದೆಯಲ್ಲ ಬ್ಯಾಕ್ ಸೈಡಲ್ಲಿ ಫಸ್ಟ್ ಗಮ್ಮನ್ನು ಸ್ಪ್ರೆಡ್ ಮಾಡಿ ಈ ರೀತಿ. ಸೊ ಫಸ್ಟು ಸೀರೆಗೆ ಅಟ್ಯಾಚ್ ಮಾಡ್ಕೊಂಬಿಡೋಣ. ಇದು ಡ್ರೈ ಆದಮೇಲೆ ಬೇಕಿದ್ದರೆ ನೀವು ಹೊಲಿಗೆನ ಹಾಕ್ಕೊಂಡ್ರೆ ನೀಟಾಗಿ ನಿಮಗೆ ಜಾಸ್ತಿ ಟೈಮ್ ತೊಗೊಳಲ್ಲ, ಬೇಗನೆ ಆಗಿಬಿಡುತ್ತೆ. ಸೊ ಆಲ್ಮೋಸ್ಟ್ ಇಲ್ಲಿ ಕೆಳಗಡೆ ವರ್ಕ್ ಮಾಡಿರ್ತೀವಿ, ಚೈನ್ ಇರುತ್ತೆ, ಆ ಚೈನ್ ಮೇಲೆ ಈ ಥರ ಗಮ್ ಹಾಕಿ ಅಂಟಿಸೋದ್ರಿಂದ ಅದು ನೀಟಾಗಿ ಕುಂತ್ಕೊಳ್ಳುತ್ತೆ. ಸೊ ನಿಮಗೇನಾದರೂ ಹುಚ್ಚೋಗುತ್ತೆ ಏನು ಮಾಡೋದು ಅಂತ ಏನಾದರೂ ಡೌಟ್ ಇದ್ದರೆ ಮಾತ್ರ ಹೊಲಿಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಗಮ್ಮಿಂದ ಎಲ್ಲವದನ್ನು ಈ ರೀತಿ ಪೇಸ್ಟ್ ಮಾಡಿದ್ರೆ ಆರಾಮಾಗಿ ಸ್ಟಿಕ್ಕಾಗಿ ಕುಂತ್ಕೊಳ್ಳುತ್ತೆ. ಈ ಥರ ಮಿಡ್ಲಲ್ಲಿ ಈ ಥರ ಫ್ಲವರ್ ಬೀಡ್ಸು ಗಂಟೆ ಥರ ಕಾಣಿಸ್ತಾ ಇರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಈ ರೀತಿಯಾಗಿ ಡಿಸೈನ್ ಅನ್ನೋದು.
ಬರುತ್ತೆ. ನಾನು ಬಂದು ಸ್ವಲ್ಪ ಮಾತ್ರ ಟ್ರೈ ಮಾಡಿದ್ದೀನಿ. ಸೊ ನಿಮ್ಗೆ ಏನಾದರೂ ಸ್ಯಾರಿ ಫುಲ್ಲಾಗಿ ಬೇಕು ಅಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ನೀವು ಮಾಡಿಕೊಂಡು ನಿಮ್ಮ ಸೀರೆಗೆ ಹಾಕ್ಕೋಬೋದು. ಬಟ್ ಪ್ರತಿಯೊಂದಕ್ಕೂ ಹಾಕಿದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಹೇಳಿದ್ನೆಲ್ಲ, ನಿಮಗೆ ಓಪಿಕೆ ಇದ್ದರೆ ಮಾತ್ರ ಜಾಸ್ತಿ ಮಾಡಿಕೊಂಡು ಟ್ರೈ ಕೂಡ ಮಾಡ್ಕೋಬೋದು. ಬಟ್ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಒಂದು ಮಧ್ಯದಲ್ಲಿ ಈ ಥರ ಸ್ಕಿಪ್ ಮಾಡಿಕೊಂಡು ನೆಕ್ಸ್ಟ್ ಬಿಡಿಸಿಗೆ ಈ ರೀತಿ ಅನ್ನೋದು ಹಾಕ್ತಾ ಇದ್ದೀನಿ. ಸೊ ಒಂದು ಮಧ್ಯದಲ್ಲಿ ಈ ರೀತಿ ಸಿಂಗಲ್ ಆಗಿ ಕೂಡ ಕಾಣಿಸ್ತಾ ಇರುತ್ತೆ, ಇನ್ನೊಂದು ಬೀಡ್ಸಿಗೆ ಈ ರೀತಿ ಗ್ರ್ಯಾಂಡಾಗಿ ಲುಕ್ ಅನ್ನೋದು ಈ ಒಂದು ಸೀರೆಗೆ ಕಾಣಿಸುತ್ತೆ. ಸೊ ಪ್ರತಿಯೊಂದು ಈ ಥರ ಹಾಕಿಬಿಟ್ಟು ಹಾಗೆ ಒಂದು ಕಾಟನ್ ಥ್ರೆಡ್ನ ಟಿಚ್ಚನ್ನು ಹಾಕಿ ಫೈನಲ್ ಲುಕ್ಕು ಯಾವ ಥರ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ ಫ್ರೆಂಡ್ಸ್, ಹೇಳಿದ್ನಲ್ಲ ಇದು ಕೂಡ ಕಾಸ್ಟ್ಲಿ ಆಗಿದೆ. ಸೊ ನಾರ್ಮಲಾಗಿ ಇದಕ್ಕೆ ನಾನು ಫೈವ್ ಹಂಡ್ರೆಡ್ ಚಾರ್ಜ್ ಮಾಡಿ ಅಂತ ಹೇಳಿದ್ದೆ. ಬಟ್ ಇವತ್ತು ಕೂಡ ಓವರಾಲ್ ಲುಕ್ಕು ಜಾಸ್ತಿ ವರ್ಕ್ ಅನ್ನೋದು ಮಾಡಿದ್ದೀನಿ. ಸೊ ಹಂಗಾಗಿ ನೀವೇನಾದರೂ ಕಸ್ಟಮರ್ಗೆ ಈ ಥರ ನೀವು ಹಾಕ್ಕೊಡ್ತೀನಿ ಅನ್ನೋಂಗಿದ್ರೆ ಸೊ ಒಂದು ಪೀಸು ಫೋರ್ಟಿ ರುಪೀಸ್ ಚಾರ್ಜ್ ಮಾಡಿ. ಸೊ ಅದರ ಮೇಲೆ ಅವ್ರ ಮೇಲೆ ಡಿಪೆಂಡ್ ಬಿಟ್ಬಿಡಿ, ಎಷ್ಟು ಹೇಳ್ತಾರೋ ಆ ಒಂದು ಕ್ವಾಂಟಿಟಿಯಲ್ಲಿ ರೆಡಿ ಮಾಡಿಕೊಂಡು ನೀವು ಹಾಕ್ಕೊಡ್ಬೋದು. ಬಟ್ ಇದು ಮಾತ್ರ ಸಿಂಗಲ್ ಆಗಿ ಪ್ರೈಸನ್ನು ಹೇಳಿಬಿಟ್ಟು ಈ ಥರ ಪೀಸಸನ್ನು ರೆಡಿ ಮಾಡಿ ಸೀರೆಗೆ ನೀವು ಹಾಕೋಬೋದು. ಸೊ ಫೈನಲ್ ಆಗಿ ಎಲ್ಲ ಪೀಸನ್ನು ಕೌಂಟ್ ಮಾಡಿಕೊಂಡು ಲಾಸ್ಟ್ ಫೈನಲ್ ಪ್ರೈಸ್ ಹೇಳೋದಾದರೆ ಒಂದು ಹದಿನೆಂಟು ನೂರಿಂದ ಹತ್ತೊಂಬತ್ತು ನೂರು ರೂಪಾಯಿ ಚಾರ್ಜ್ ಮಾಡ್ಬೋದು. ಅಷ್ಟೊಂದು ಪ್ರೈಸ್ ನೀವು ಆರಾಮಾಗಿ ಈ ಒಂದು ಡಿಸೈನ್ಗೆ ನೀವು ತೊಗೋಬೋದು. ಮೇ ಬಿ ಹೇಳೋದಾದರೆ ಇದಕ್ಕೆ ಥ್ರೆಡ್ಡು ಭಾಳ ಹೋಗುತ್ತೆ. ಒಂದು ರಿಂಗಲ್ಲಿ ತರ್ಟಿ ಅಂದರೆ ಮೂವತ್ತು ಆರು ಕಂಬಗಳನ್ನ ಹಾಕಿದ್ದೀನಿ. ಸೊ ನೀವು ಕೌಂಟ್ ಮಾಡ್ಕೊಳ್ಳಿ ಎಷ್ಟು ಥ್ರೆಡ್ ಹೋಗುತ್ತೆ ಅಂತ. ತುಂಬಾ ಥ್ರೆಡ್ ಹೋಗುತ್ತೆ ಈ ಥರ ಹಾಕೋದ್ರಿಂದ. ಫೈನಲ್ ಆಗಿ ಎಲ್ಲ ಲಾಸ್ಟ್ ಒಂದು ರೇಟ್ ಹೇಳೋದಾದರೆ, ಬಟ್ ಅವ್ರ ಮೇಲೆ ಡಿಪೆಂಡ್ ಬಿಟ್ಬಿಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಕ್ವಾಂಟಿಟಿಲಿ ಮಾಡಿಕೊಂಡು ನೀವು ಹಾಕ್ಕೊಡ್ಬೋದು. ಸೊ ಒಂದು ಫಾರ್ಟಿ ರುಪೀಸನ್ನ ನೀವು ಚಾರ್ಜನ್ನ ಮಾಡ್ಬೋದು. ಸೊ ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಸೊ ಫೈನಲ್ ಆಗಿ ಲುಕ್ ಬಂದು ಈ ಥರ ಬಂದಿದೆ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಹಾಕಿದ್ದೀನಿ. ಸೊ ಸ್ಯಾರಿ ಕಲರ್ಗೆ ಪರ್ಫೆಕ್ಟ್ ಆಗಿ ಮ್ಯಾಚಿಂಗ್ ಆಗಿದೆ. ಸೊ ಒಂದು ರೀತಿ ಡಿಫ್ರೆಂಟ್ ಆಗಿ ಬಂದಿರುವಂಥ ಒಂದು ಬ್ರೈಡಲ್ ಒಂದು ಹ್ಯಾಂಗಿಂಗ್ ಟಸಲ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಸ್ಯಾಂಪಲ್ ಆಗಿ ಒಂದೆರಡು ಹಾಕಿ ತೋರಿಸೋಣ ನಾನು ಅಂದ್ಕೊಂಡೆ, ಬಟ್ ನನಗೂ ಕೂಡ ತುಂಬ ಇಷ್ಟ ಆಯಿತು. ಹಾಗಾಗಿ ಸ್ವಲ್ಪ ಜಾಸ್ತಿ ವರ್ಕ್ ಮಾಡಿ ಸೀರೆಗೆ ಹಾಕಿದ್ದೀನಿ. ಇದು ಕೂಡ ನನ್ನದೇ ಸೀರೆ. ಸೊ ನನ್ನ ಸೀರೆಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಾಡಿ ಈ ಥರ ಡಿಸೈನ್ ಅನ್ನೋದು ತೋರಿಸಿದ್ದೀನಿ. ಮತ್ತು ಎಕ್ಸ್ಟ್ರಾ ವರ್ಕ್ ನಾನಿಲ್ಲಿ ತೋರಿಸಿಲ್ಲ, ಅದೇ ಓಲ್ಡ್ ವರ್ಕ್ ಮಾಡಿರೋದಕ್ಕೆ ಈ ಥರ ಅಟ್ಯಾಚ್ ಅನ್ನೋದು ನಾನು ಮಾಡಿದ್ದೀನಿ. ಸೊ ಇದೇ ರೀತಿ ಡಿಸೈನ್ಗೆ ಅಟ್ಯಾಚ್ ಮಾಡಬೇಕು ಅಂತ ಏನಿಲ್ಲ. ಸೊ ನೋಡಿ, ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಡಿಸೈನ್ಗೆ ಆ ಥರ ಹಾಕ್ಬೋದು. ಆ್ಯಕ್ಚುಲಿ ಇದು ಸಿಂಗಲ್ ಸಿಂಗಲ್ ಆಗಿ ಹಾಕಿದರೂ ಕೂಡ ಚೆನ್ನಾಗಿ ಕಾಣಿಸುತ್ತೆ, ಆ ಥರ ಕೂಡ ನೀವು ಹಾಕೋಬೋದು. ಬಟ್ ಇದಕ್ಕೆ ಉದ್ದೇಶ ಏನಪ್ಪ ಅಂದರೆ ಮಿಡ್ಲಲ್ಲಿ ಖಾಲಿ ಇದೆ, ಒಂದು ಬೀಡ್ಸ್ ಹಾಕಿ ಓಲ್ಡ್ ಲುಕ್ ಕೊಡೋಕ್ಕಿಂತ ಸೊ ಈ ಥರ ಮಧ್ಯದಲ್ಲಿ ಒಂಥರ ಗಂಟೆ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಒಂದು ಟ್ರೈ ಅನ್ನೋದು ನಾನು ಮಾಡಿದ್ದೀನಿ. ಸೊ ಟೋಟಲ್ ಆಗಿ ಫೈನಲ್ ಆಗಿ ಲುಕ್ ಬಂದು ನೋಡಿ ಈ ಥರ ಬಂದಿದೆ. ಸೊ ಸ್ಯಾರಿ ಫುಲ್ ಆಗಿ ಈ ಥರ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ. ಮದುವೆ ಸೀರೆಗೆ ಕಲರ್ ಕಾಂಬಿನೇಷನ್ ಇದ್ರಂತೂ ಸಖತ್ತಾಗಿ ಬರುತ್ತೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ. ಏನಾದರೂ ಡಿಫ್ರೆಂಟ್ ಬೇಕಂದರೆ ಆರಾಮಾಗಿ ಡಿಸೈನ ನೀವು ಟ್ರೈ ಮಾಡ್ಬೋದು. ಸೊ ಪ್ರೈಸ್ ಹೇಳಿದ್ದೀನಲ್ವ, ನೀವು ಎರಡು ರೀತಿ ತೊಗೋಬೋದು. ಸೊ ಫ ಲಾಸ್ಟ್ ಸೀರೆ ಫುಲ್ ಕಂಪ್ಲೀಟ್ ಆಗಿ ಹಾಕಿ ಅದಕ್ಕೆ ತೊಗೊಂಡಿರುವಂಥ ಮೆಟೀರಿಯಲ್ಸ್ನ ಖರ್ಚನ್ನು ಲೆಕ್ಕ ಹಾಕ್ಕೊಂಡು ಕೂಡ ನೀವು ಪ್ರೈಸನ್ನು ಹೇಳ್ಬೋದು. ಏನಾದ್ರು ಸಿಂಗಲ್ ಸಿಂಗಲ್ ಪೀಸ್ ಕೂಡ ನೀವು ಹೇಳ್ಕೊಬೋದು. ಸೊ ನೋಡ್ಕೊಂಬಿಟ್ಟು ಪ್ರೈಸ್ ಅನ್ನೋದು ತೊಗೊಳ್ಳಿ. ಕೆಲವೊಂದು ಸಿಟಿ ಕಡೆ ಕೊಡ್ತಾರೆ, ಕೆಲವೊಂದು ಸಿಟಿ ಕಡೆ ಕೊಡಲ್ಲ. ಕೆಲವೊಬ್ರು ಕಸ್ಟಮರ್ ಕೊಡ್ತಾರೆ, ಕೆಲವೊಬ್ರು ಕಸ್ಟಮರ್ ಕೊಡಲ್ಲ. ಸೊ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು ನೋಡಿ ಪ್ರೈಸನ್ನು ಇಟ್ಟು ತೊಗೊಂಡು ನೀವು ಟ್ರೈ ಮಾಡಿ. ಸೊ ನಿಮ್ಮ ಸೀರೆಗೆ ಟ್ರೈ ಮಾಡ್ಕೊಳ್ಳೋಂಗಿದ್ರೆ ಆರಾಮ್ ನಿಮ್ಮ ಸೀರೆಗೆ ಕೂಡ ನೀವು ಟ್ರೈ ಮಾಡ್ಬೋದು. ಸೊ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಡಿಸೈನು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.